ಹೆಬ್ಬಾಳ್ಕರ್ ವಿರುದ್ಧ ಸಿ ಟಿ ರವಿ ಮಾನಹಾನಿಕರ ಹೇಳಿಕೆ ಕೊಟ್ಟರು ಅನ್ನೋ ಇದರಲ್ಲಿ ಸರ್ಕಾರ ಯಾಕೋ ರಾತ್ರಿ ಆದ ಮೇಲೆ ಸಿಟ್ಟಿಗೆ ಬಿದ್ದಂತಿತ್ತು. ಪೊಲೀಸರು, it's amazing, ನನಗೆ ವಿಪರೀತವಾಗಿ ಸರ್ಪ್ರೈಸ್ ಆಗಿರೋದು ಪೊಲೀಸರ ಬೇಸಿಕ್ ಕಾನೂನುಗಳನ್ನ ಪಾಲನೆ ಮಾಡದೇ ಇರುವಂತಹ ಹಂತಕ್ಕೆ ನೀವು ತಲುಪ್ತಾ ಇದ್ದೀರಲ್ಲ ಅಂತ ನನಗೆ ಅಷ್ಟೇ ಬೇಜಾರಾಗಿದೆ. ಯಾರು ಹೇಳ್ಕೊಡ್ತಾರೋ, ಯಾರು ಬಿಡ್ತಾರೋ, ಯಾರು ನಿಮಗೆ ಫೋನ್ ಮಾಡಿದಾರೋ ಅಥವಾ ಯಾರು ಫೋನ್ ಮಾಡಿಲ್ವೋ, ಅಥವಾ ನೀವೇ ಯಾಕೆ ಆ ನಿರ್ಧಾರಗಳನ್ನು ತೆಗೆದುಕೊ, what sort of training you people have undergone in in the in the in the in the execution of law. Common sense of law was not exhibited in any activities ಅಲ್ಲಿ. ರಾತ್ರಿ ಮಧ್ಯಾಹ್ನ ಕನ್ನಡ ಸೌಧ ಅಥವಾ ಬೆಳಗಾವಿಲಿರೋ ಸೌಧದ ಹತ್ರ ಸಿ ಟಿ ರವಿ ಪಿಕಪ್ ಮಾಡಿರೋಂಥ ಪೊಲೀಸ್ನವರು ರಾತ್ರಿ ಇಡೀ ಒಂದು ರೀತಿಯ ಹೊಸ ನರಕ ದರ್ಶನವನ್ನು ನಾವು ತೋರಿಸ್ತಾ ಇದ್ದೀವಿ, ಇದು ಟಾರ್ಚರ್ನ ನ್ಯೂ ಮೆಥಡ್ ಅನ್ನೋ ಥರ ಆಡಿದ್ದಾರೆ. ರಾತ್ರಿ ಇಡೀ ಮೂರು ಜಿಲ್ಲೆ ಬಾರ್ಡರ್ ಬರೋ ಜಿಲ್ಲೆಗಳಲ್ಲಿ ಮೂರು ಜಿಲ್ಲೆಗಳಲ್ಲಿ ಹತ್ತು ತಾಲೂಕುಗಳ ದರ್ಶನವನ್ನ ನಾನೂರು ಕಿಲೋಮೀಟರ್ ಸುತ್ತಾಡಿಸ್ತಾ ಮಾಡಿದ್ರಂತೆ. ಯಾಕೆ ಯಾವನಿಗೂ ಗೊತ್ತಿಲ್ಲ. ಕೇಳಿ, ಅದು ಸೆಕ್ಯೂರಿಟಿ. ಏನ್ ಸೆಕ್ಯೂರಿಟಿ? ನಿಮ್ಮ ತಲೆ ಸುತ್ತಿಸಿ ರಾತ್ರಿ ಊಟ ಕೊಟ್ಟಿಲ್ವಂತೆ, ಡ್ಯಾಶು ಡ್ಯಾಶು ಮಾಡಿ ಬೆಳಗಿನ ಜಾವ ವಾಪಸ್ ಕರ್ಕೊಂಡು ಬೆಳಗಾಮಿಗೆ ಬಂದಿದ್ದಾರೆ. ಆಗ ಸೆಕ್ಯೂರಿಟಿ ಇರಲ್ವಾ? ರಸ್ತೆ ನೀವು ಕಂಡು ಕಂಡು ಕಡೆ ಎಲ್ಲ ರಸ್ತೆಯಲ್ಲಿ ಕರ್ಕೊಂಡು ಹೋಗ್ತಿದ್ದಾಗ ಅದು ಎಲ್ಲಿ ಕರ್ಕೊಂಡು ಹೋಗ್ತಾರೆ? ಕಬ್ಬಿನ ಗದ್ದೆಗೆಲ್ಲ ಕರ್ಕೊಂಡೋಗಿ ನಿಲ್ಲಿಸ್ಕೋತಾರಂತೆ.
ಅಯ್ಯೋ ಮಹದೇಶ್ವರ.
ಏನು ಹೇಳಬೇಕು? ನಗಬೇಕಾ, ಅಳಬೇಕಾ, ಏನಿದು?
ನಗುವುದೋ ಅಳುವುದೋ ನೀವೇ ಹೇಳಿ.
ಕಬ್ ಕಬ್ಬಿನ ಗದ್ದೆ ಅಂತೆ, ನೂರಡಿನೋ ಇನ್ನೂರು ಅಡಿನೋ ಇರೋದು ಆಳದ ಕ ಕ್ವಾರಿ ಒಳಕ್ಕಂತೆ. ಏಕೆ ಕಲ್ಲೋಡ್ಸಕ್ಕ?
ಅಯ್ಯೋ ದೇವ್ರೆ, ಆ ಈಗ ನನ್ಗೆ ಗೊತ್ತಾಯ್ತು ಇನ್ನು ನನ್ ಯಾಕೆ ಉಳಿಸಿದ್ಯಾ ನೀನು ಅಂತ. ನಾನು ಆವಾಗ್ಲೇ ಸತ್ತು ಹೋಗಿದ್ರೆ ಈ ವೈಭವನೆಲ್ಲ ನೋಡಕ್ ಆಗ್ತಿತ್ತಾ?
ಆಮೇಲೆ ಕಾಡು ಎಲ್ಲೆಲ್ಲೋ ಕರ್ಕೊಂಡು ಹೋಗೋದಂತೆ, ಕಾಡು ಮಧ್ಯೆ ಎಲ್ಲ ಗಾಡಿ ನಿಲ್ಸ್ಕೊಳ್ಳೋದಂತೆ. ಅಂದ್ರೆ ಟೈಮ್ ಪಾಸ್. ಅಯ್ಯೋ ಭಗವಂತ, ಹಾ ಭಯ ಹುಟ್ಸಕ್ಕೋ ಏನೋ ಮಾಡಿರ್ಬೇಕು ಅವ್ರು. ಭಯ ಯಾರು ಉಟ್ಕೋತಾರಲ್ಲಿ?
ಚರಿತ್ರೆನ ಹುಟ್ಟಾಕೋರಾಗ್ಲಿ, ಅದನ್ನ ತಿರುಗಿಸಿ ಬರೆಯೋರಾಗ್ಲಿ, ಭಯಕ್ಕೆ ಬೆನ್ಕೊಟ್ಟು ಓಡೋಗಲ್ಲ ಮನ್ಸ.
ಯಾಕಂದ್ರೆ ಮಧ್ಯೆ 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 ಮಾಧ್ಯಮಗಳ ದಾರಿ ತಪ್ಪಿಸೋದಂತೆ, ಬಟ್ ಮಾಧ್ಯಮದವ್ರು ಬಿಟ್ಟಿಲ್ಲ. ಅಥವಾ ಯಾರೋ ಬಿ ಜೆ ಪಿ ವರ್ಕರ್ಸ್ ಅವ್ರನ್ನ ಫಾಲೋ ಮಾಡ್ತಿದ್ದವ್ರು ಏನು ಬಿಟ್ಟಿಲ್ಲ, ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ.
ಮಾಡಿದ್ದಾರೆ, ಎಲ್ಲೆಲ್ಲಿ ಹೋಗಿದ್ದಾರೆ ಎಲ್ಲ ಗೊತ್ತಾಗಿದೆ.
ಹಾಂ, let there be an information to ಪೊಲೀಸ್ಗೆ. ನಿಮ್ಮ ಗಾಡಿ ಎಲ್ಲೋಗ್ತಿತ್ತು ಅನ್ನೋದನ್ನ ಲೈವ್ ಟ್ರ್ಯಾಕ್ ಮಾಡ್ತಿದ್ರು.
ಆ ವಿಷಯ ಆಲ್ ಇಂಡಿಯಾ ನ್ಯೂಸ್ ಆಗೋಗ್ಬಿಟ್ಟಿದೆಯೇ.
ನೀವೆಲ್ಲಿದ್ದೀರಿ? ನಿಮ್ಮ ಇಂಟೆಲಿಜೆನ್ಸನ್ನು ಹಿಡ್ಕೊಂಡು ನೆಕ್ಕಿ ಉಪ್ಪಿನಕಾಯಿ ಹಾಕೊಂಡು ಎಲ್ಲರೂ ನಿಮ್ಮ ಗಾಡಿ ಎಲ್ಲೋಗ್ತಿತ್ತು ಅಂತ it was being live tracked, track ಮಾಡ್ತಾ ಇದ್ರು ಅವ್ರವ್ರ ಮೊಬೈಲ್ಗಳಲ್ಲಿ.
ನೋಡಿ ಶಾಮಯ್ಯಗಾರ್ರೆ, ನಮ್ ಕಾಲನೇ ಬೇರೆ, ಈಗಿನ ಕಾಲನೇ ಬೇರೆ.
ಇಲ್ಲಿ ಹೋಗ್ತಾ ಇದೆ ಗಾಡಿ ಅಂತ. ಏನು ದಾರಿ ತಪ್ಪಿಸೋದು ನೀವು? ಮತ್ತೆ ಯಾಕೆ ದಾರಿ ತಪ್ಪಿಸ್ಬೇಕು? ತಪ್ಪಿಸೋಂಥದ್ದು ಏನಿದೆ ಅದರಲ್ಲಿ? ಹೇಗೆ ವಾಪಸ್ ಹೇಳ್ತೀನಿ, ವಿಷಯವನ್ನ ಸಾಯಿಸಿ ಹೇಗೆ ಆಗತ್ತೆ ನೋಡ್ಕೊಳ್ಳಿ ನೀವು. ಸರಿ, ಆಮೇಲೆ ಬಲವಂತವಾಗಿ ಎತ್ಕೊಂಡು ಹೋಗ್ತಿದ್ರಂತೆ, ಅವ್ರ ತಲೆಗೆಲ್ಲ ತಾಕ್ತು, ತಲೆ ಹೊಡೀತು, ರಕ್ತ ಬಂತು ಅಂತಾರೆ. ರವಿ ಹೇಳೋದು ಅದನ್ನು ನ್ಯಾಯ ಮುಂದೆ, ಇಲ್ಲ ನಂಗೆ ಪೊಲೀಸರು ಹೊಡೆದಿದ್ದಾರೆ ಅಂತ, ಪೊಲೀಸರು ಹೊಡೆದ್ರು ಅಂತ ಅವ್ರು ಹೇಳಿದ್ರು.
ಪೊಲೀಸರು
ಪ್ರಾಥಮಿಕ ಚಿಕಿತ್ಸೆನೂ ಕೊಡಿಸಿಲ್ಲ. ಅದ್ರದ್ದು ಫೋಟೋ ಬರೋಕ್ಕೆ ಸ್ಟಾರ್ಟ್ ಆಯಿತು ಮಧ್ಯ ಮಿಡ್ ನೈಟಲ್ಲಿ.
ಹ್ಞೂ ಆಮೇಲೆ
ಡ್ರಾಮಾಗಳೆಲ್ಲ ನಿಮಗೆ ಬೇಕಿತ್ತ ಈ ಸರ್ಕಾರಕ್ಕೋ ಪೊಲೀಸ್ನವ್ರಿಗೋ ಇಂಥ ಡ್ರಾಮಾಗಳು? ಏನು ಅಚೀವ್ ಮಾಡಿದ್ರಪ್ಪ ಇದರಲ್ಲಿ? A black spot on the Karnataka police.
Karnataka police ಅಂದ್ರೆ ಕ್ರಿಮಿನಲ್ಸ್ ಲುಲ್ಲು ಮಾಡ್ಕೊಳ್ತಾ ಇದ್ರು. ಆದ್ರೆ ನಾವೇ ಲುಲ್ಲು ಮಾಡ್ಕೊಳ್ತಾ ಇದ್ದೀವಿ.
How bad ಒಂದು ಇನ್ಸಿಡೆಂಟನ್ನು ಹ್ಯಾಂಡಲ್ ಮಾಡ್ಬೋದು ಅಥವಾ ಇನ್ವೆಸ್ಟಿಗೇಷನ್ ಪ್ರಾಸೆಸ್ಸನ್ನು ಫಾಲೋ ಮಾಡ್ಬೋದು ಅಥವಾ ಮಾಡಬಾರ್ದು ಅನ್ನೋಕ್ಕೆ ಒಂದು ದುಷ್ಟ ಕೆಟ್ಟ ಎಕ್ಸಾಂಪಲ್ ಇದು ಕೇಸ್ ಇದು. ಆಮೇಲೆ ಪೊಲೀಸರು ಖಂಡಿತ ಆ ವ್ಯಕ್ತಿ ಏನು ಮಾಡಿದ್ರು, ಪೊಲೀಸ್ ಕಸ್ಟಡಿಯಿಂದ ತಪ್ಪಿಸ್ಕೊಂಡು ಅಥವಾ ಇಳಿದು ರೋಡಲ್ಲಿ ಕೂತ್ಕೊಂಡು ಧರಣ.
ಇಳಿದು
What sort of a police custody ರೀ ಅದು? ನಿಮ್ಗೊಂದು ಕಾಮನ್ ಸೆನ್ಸ್ ಬೇಡವೇನ್ರಪ್ಪ? How can someone good police ಕಸ್ಟಡಿಲಿ ಇದ್ದವ್ರು ಹೋಗಿ ಧರಣ ಕೂರ್ತಾರ್ದ ಏನ್ರಿ ಪೊಲೀಸ್ ತಮಾಷಿನ, ಡ್ರಾ ಆಟನ, ಮಕ್ಕಳಾಟನ ನೀವುಗಳೆಲ್ಲ?
ಬೆಕ್ಕಿಗೆ ಆಟ ಇಲಿಗೆ ಕಾಟ ದಿಟ ದಿಟ.
ನನ್ನನ್ನು ಕೊಲ್ಲುವ ಸಂಚು ನಡೆದಿದೆ ಅಂತ ಅವ್ರ ಆಪಾದನೆ. ಅದು ಮತ್ತೆ ಟಿ ವಿಗಳಿಗೆ ಲೈವ್ ಅಥವಾ ಯಾವುದೋ ಒಂದು ಇದರಲ್ಲಿ ವಿಡಿಯೋಲಿ. ಅದು ಯಾರೋ ಎಮ್ ಎಲ್ ಸಿ ಇದ್ರಂತ ಅವ್ರ ಜೊತೆ ಒಬ್ರು ಕೇಶವ್ ಪ್ರಸಾದ್ ಅಂತ, ಅವ್ರನ್ನ ಮಧ್ಯರಾತ್ರಿ ಇಲ್ಲ ಬಾಗಲಕೋಟೆ ಹತ್ರ ಇಳಿಸ್ಬಿಟ್ರಂತೆ. ಫಸ್ಟ್ ಆಫ್ ಆಲ್ ಅನ್ಕನೆಕ್ಟೆಡ್ ಫೆಲೋನ ಒಂದು ಪ್ರಕರಣದಲ್ಲಿ ಅಕ್ಯೂಸ್ಡ್ ಆಗಿರೋಂಥವ್ರನ್ನ ನೀವು ಕಸ್ಟಡಿಗೆ ತಗೊಂಡ ಮೇಲೆ ಅವ್ರ ಜೊತೆ ಯಾಕೆ ಕರ್ಕೊಂಡು ಹೋಗ್ತೀರಿ? ಏನು ಅಸಿಸ್ಟೆಂಟಾ, ಮೇಕಪ್ ಮ್ಯಾನ್ ಥರ ಯಾರೋ ಫಿಲಫ್ ಹೀರೋ ಹೋಗುವಾಗ assistant? I can't believe this ಮಾತ್ರ, ಇಷ್ಟು ಮಾತ್ರ ಹೇಳುತ್ತೆ.
I just can't believe me.
ಮೂರು ಜಿಲ್ಲೆ, ಹತ್ತು ತಾಲೂಕು, ನಾನ್ನೂರು ಕಿಲೋಮೀಟ್ರು, ಬೆಳಗಾವಿ, ಬಾಗಲಕೋಟೆ, ಧಾರವಾಡ. ಆಹಾ,
ಹಾ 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 ಹಾ. ಈಗ.
ಏಕೆ ಆ ಪಾರ್ಟಿ ಓಡಾಡಿಲ್ಲ ರಾಜ್ಯದಲ್ಲಿ ಅಂತನ ಹೆಂಗೆ ನೀವು? ಅಥವಾ ನಿಮಗೇನಾದ್ರು ಹಂಗೇ ಲೈಟಾಗಿ ನೈಟಲ್ಲಿ ತಣ್ಣನೆಯ ಗಾಳಿಯಲ್ಲಿ
ಲಾಂಗ್ ಡ್ರೈವ್,
ಹಾಂ ಒಂದು ಲಾಂಗ್ ಡ್ರೈವ್ ಹೋಗಿ ಬರೋಣ ಅಂತ ಏನು ಲವ್ವ ಕ್ರಿಸ್ಮಸ್ ಹತ್ರ ಬಂದಿದೆ ಅಂದ್ಬಿಟ್ಟು ಲವ್ಲಿಯಾಗಿ ರೊಮ್ಯಾಂಟಿಕ್ ಆಗಿ ಹೋಗೋಣ ಅಂತ ಹೋದ್ರ ಕಾಡು, ಮೇಡು, ಕ್ವಾರಿ, ಗದ್ದೆ, ಆಹಾ ಕವಿ ಇದಿದ್ದಂಗಿದೆ ಅದು.
ಕ್ವಾರಿ,
ಆ ಆ್ಯಕ್ಟರ್ ಇಷ್ಟೆಲ್ಲ ಮಾಡಿದ್ದೆ, ಆ, ಇಷ್ಟ ಸಾಕು ನನಗೆ. ಅದಾದ್ಮೇಲೆ ರೊಮ್ಯಾನ್ಸ್ ಸ್ಟಾರ್ಟ್.
ಲವ್ ರೊಮ್ಯಾನ್ಸು ಇವ್ರಿಗೆ ಥೋತು. ಕಬ್ಬಿನ ಗದ್ದೆ ನಿಲ್ಸಿದ್ರಂತೆ, ಕ್ವಾರಿ ಕರ್ಕೊಂಡೋಗಿದ್ರಂತೆ, ಕಾಡಿನ ನಡುವೆ ಜೀಪ್ ನಿಲ್ಸ್ಕೊಂಡು ನಿಂತಿದ್ರಂತೆ.
ಇದೆಲ್ಲ ಭದ್ರತೆ,
ಹ್ಞೂ ಡುಯೆಟ್ ಸಾಂಗು ಆಡಿಸ್ಬಿಡ್ಬೇಕಾಗಿತ್ತು
ಯಾಕೆ ಮಾಡಬಾರ್ದು? ಚೆನ್ನಾಗಿದ್ರೆ ಮಾಡೋಣ ತಗೊಳ್ಳಿ.
ಅದೊಂದು ಬಾಕಿ.
ಅಲ್ಲೇ. ಹಾಂ, ಏ ಕ್ಲೀನಾಗಿ ಪ್ರಕಟ ಮಾಡ್ರಪ್ಪ, ಇನ್ಮಿಂದ ಮದುವೆ ಆದವರೆಲ್ಲ ಗಂಡ ಹೆಂಡ್ತಿನವ್ರು ಆ ರೂಟ್ ಹಿಡ್ಕೊಂಡು ಹೋಗ್ಲಿ, ಏನೋ ಮಹತ್ವ ಇದೆಯಪ್ಪ ಈ ರೂಟಲ್ಲಿ, ಒಂದ್ಸರಿ ಹೋಗಿ ಬರೋಣ ಅಂತ ಹೋಗಿ ಬರಲಿ.
ಹಾಂ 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 ಎಕ್ಸ್ಪೀರಿಯನ್ಸ್.
ಥೋ.
Estamos en vivo. Sube, sube, sube el mic, mic. Que vamos, que vamos, que vamos pa' la gozadera full, baby.